ಒಂದಾನೊಂದು ಕಾಲದಲ್ಲಿ ಒಂದು ಸುಂದರ ಕಾಡಿನಲ್ಲಿ ವಿಶಾಲವಾದ ಕೊಳದಲ್ಲಿ ಕಪ್ಪೆಗಳ ಗುಂಪು ವಾಸಿಸುತ್ತಿತ್ತು. ಒಂದು ದಿನ ಅವರು ಮರದ ದಿಮ್ಮೆಗಳ ಮೂಲಕ ಹಾದು ಹೋಗಲು ನಿರ್ಧರಿಸಿದರು. ಇದ್ದಕ್ಕಿದ್ದಂತೆ ಎರಡು ಕಪ್ಪೆಗಳು ಆಳವಾದ ಗುಂಡಿಯಲ್ಲಿ ಬಿದ್ದವು. ಇತರ ಕಪ್ಪೆಗಳು ಹಳ್ಳದ ಸುತ್ತಲೂ ಒಟ್ಟುಗೂಡಿದವು ಮತ್ತು ಆ ಗುಂಡಿ ಎಷ್ಟು ಆಳವಾಗಿದೆ ಎಂದು ನೋಡಿದವು. ಅದು ಎಷ್ಟು ಆಳವಾಗಿದೆ ಎಂದು ನೋಡಿದ ನಂತರ ಅದರಲ್ಲಿ ಬಿದ್ದ ಅವರ ಸ್ನೇಹಿತರು ಹೊರಬರುತ್ತಾರೆ ಎಂಬ ಭರವಸೆ ಅವರಿಗೆ ಇರಲಿಲ್ಲ. ಅವರು ಕೂಗಿಕೊಂಡರು, ಈ ಗುಂಡಿ ತುಂಬಾ ಆಳವಾಗಿದೆ, ನೀವು ಅದರಿಂದ ಹೊರಬರಲು ಸಾಧ್ಯವಿಲ್ಲ ಎಂದು. ಆದರೆ ಎರಡು ಕಪ್ಪೆಗಳು ಮೇಲಿನಿಂದ ಬಂದ ನಿರುತ್ಸಾಹಕರ ಕೂಗುಗಳನ್ನು ಲೆಕ್ಕಿಸದೆ ಗುಂಡಿಯಿಂದ ಹೊರಗೆ ಬರಲು ಪ್ರಯತ್ನಿಸಿದವು. ಗುಂಡಿಯಲ್ಲಿದ್ದ ಕಪ್ಪೆಗಳು ಹೊರಬರಲು ಶ್ರಮಿಸುತ್ತಿದ್ದರೂ ಹೊರಗಿನವರು ಅವರಿಗೆ ಬಿಡದೆ ಹೇಳುತ್ತಿದ್ದರು, ನೀವು ಹೊರಗೆ ಬರಲು ಸಾಧ್ಯವಿಲ್ಲ, ವ್ಯರ್ಥ ಪ್ರಯತ್ನಗಳನ್ನು ಮಾಡಬೇಡಿ ಎಂದು. ಅವರ ಪ್ರಯತ್ನಗಳು ವ್ಯರ್ಥವಾಗಿದ್ದರೂ ಕಪ್ಪೆಗಳಲ್ಲಿ ಒಂದು ಕಪ್ಪೆ ಇತರರ ನಿರುತ್ಸಾಹದ ಕೂಗುಗಳನ್ನು ಕೇಳಿ ಕೊನೆಗೆ ತನ್ನ ಪ್ರಯತ್ನವನ್ನು ಬಿಟ್ಟು ಸಾವಿಗೆ ಶರಣಾಯಿತು. ಆದರೆ ಇನ್ನೊಂದು ಕಪ್ಪೆ ಹೊರಗೆ ಬರಲು ಸಾಧ್ಯವಾದಷ್ಟು ಪ್ರಯತ್ನ ಮಾಡುತ್ತಿತ್ತು. ಕಪ್ಪೆಗಳ ಗುಂಪು ಅವನ ಮೇಲೆ ಕೂಗುತ್ತಲೇ ಇತ್ತು. ಅವನ ನೋವಿನ ಮತ್ತು ವ್ಯರ್ಥ ಪ್ರಯತ್ನಗಳನ್ನು ನಿಲ್ಲಿಸಿ ವಿಧಿಯನ್ನು ಒಪ್ಪಿಕೊಳ್ಳುವಂತೆ ಒತ್ತಾಯಿಸಿತು. ಹಲವು ಸಲ ಪ್ರಯತ್ನಿಸಿದ ನಂತರ ಅವನು ಇನ್ನೂ ಹೆಚ್ಚು ಶಕ್ತಿಯಿಂದ ಜಿಗಿದು ಕೊನೆಗೆ ಗುಂಡಿಯಿಂದ ಹೊರಬಂದನು. ಹೊರಬಂದ ಮೇಲೆ ಇತರ ಕಪ್ಪೆಗಳು ಆಶ್ಚರ್ಯದಿಂದ ಅವನನ್ನು ಕೇಳಿದರು, ನೀನು ನಮ್ಮ ಮಾತುಗಳನ್ನು ಕೇಳಿಸಿಕೊಳ್ಳಲಿಲ್ಲವೇ ಎಂದು. ಕಪ್ಪೆ ಉತ್ತರಿಸಿತು, ನಾನು ಕಿವುಡನಾಗಿರುವುದರಿಂದ ನಿಮ್ಮ ಕೂಗು ಸ್ಪಷ್ಟವಾಗಿ ಕೇಳಲು ನನ್ನಿಂದ ಸಾಧ್ಯವಾಗಲಿಲ್ಲ ಎಂದು. ದೂರದಿಂದ ಅವನಿಗೆ ಪದಗಳು ಕೇಳಿಸಲಿಲ್ಲ. ಆದಾಗ್ಯೂ ಅವರ ಸನ್ನೆಗಳನ್ನು ನೋಡಿ ಅವರು ಗುಂಡಿಯಿಂದ ಹೊರಬರಲು ಪ್ರೋತ್ಸಾಹಿಸುತ್ತಿದ್ದಾರೆ ಎಂದು ಅವನು ಭಾವಿಸಿದನು. ಆದ್ದರಿಂದ ಅವನು ತನ್ನ ಪೂರ್ತಿ ಪ್ರಯತ್ನವನ್ನು ಮಾಡಿದ್ದರಿಂದ ಕೊನೆಗೆ ಯಶಸ್ವಿಯಾದನು. ನಮ್ಮ ಜೀವನದ ಬಗ್ಗೆ ಚಿಂತನೆ ಮಾಡಿದಾಗ, ನಾವು ನಮ್ಮ ಗುರಿಗಳ ಕಡೆಗೆ ಕೆಲಸ ಮಾಡುವಾಗ, ನಮ್ಮ ಸುತ್ತಲಿನ ಜನರಿಂದ ನಾವು ಆಗಾಗ್ಗೆ ಎರಡು ರೀತಿಯ ಧ್ವನಿಗಳನ್ನು ಕೇಳುತ್ತೇವೆ: ನಮ್ಮನ್ನು ಪ್ರೋತ್ಸಾಹಿಸುವ ಮತ್ತು ನಮ್ಮನ್ನು ನಿರುತ್ಸಾಹಗೊಳಿಸುವ ಧ್ವನಿಗಳು. ದುರದೃಷ್ಟವಶಾತ್ ನಿರುತ್ಸಾಹಗೊಳಿಸುವ ಮಾತುಗಳು ಸಾಮಾನ್ಯವಾಗಿ ಹೆಚ್ಚಾಗಿರುತ್ತವೆ. ನಮ್ಮ ಗುರಿಯ ಕಡೆಗೆ ಸಾಗುತ್ತಿರುವಾಗ ಜನರು ನಮ್ಮನ್ನು ಟೀಕಿಸಿ ದಾರಿಯಿಂದ ತಿರುಗಿಸಲು ಪ್ರಯತ್ನಿಸಬಹುದು. ನಮ್ಮ ಕ್ರಿಯೆಗಳು ಮತ್ತು ನಂಬಿಕೆಗಳ ಮೇಲೆ ಈ ಪದಗಳ ಪ್ರಭಾವ ಸಾಮಾನ್ಯವಾಗಿ ಹೆಚ್ಚಾಗಿರುತ್ತದೆ. ಆದರೆ ನಾವು ಮುನ್ನಡೆಯುವುದಕ್ಕೆ ಪ್ರೋತ್ಸಾಹದಾಯಕ ಮತ್ತು ಉತ್ತೇಜಕವಾದ ಮಾತುಗಳಿಗೆ ಗಮನ ಕೊಡಬೇಕು. ನಾವೇನಾದರೂ ನಕಾರಾತ್ಮಕ ಪ್ರತಿಕ್ರಿಯೆ ಮತ್ತು ಟೀಕೆಗಳಲ್ಲಿ ಕೇಂದ್ರೀಕರಿಸಿದರೆ ನಾವು ನಮ್ಮ ಪ್ರಯತ್ನವನ್ನು ನಿಲ್ಲಿಸಬೇಕಾಗಬಹುದು, ಜೀವನದಲ್ಲಿ ಸೋಲನ್ನು ಅನುಭವಿಸಬೇಕಾಗಬಹುದು. ಯಾವುದನ್ನು ಕೇಳುವುದು ಅತ್ಯಂತ ಮುಖ್ಯವಾಗಿದೆ? ಆಯ್ಕೆ ನಮ್ಮ ಕೈಯಲ್ಲಿದೆ ಎನ್ನುವುದನ್ನು ಈ ಕಥೆಯಲ್ಲಿ ಸುಂದರವಾಗಿ ಚಿತ್ರಿಸಲಾಗಿದೆ. ನಿರುತ್ಸಾಹಗೊಳಿಸುವ ಮಾತುಗಳಿಂದ ಪ್ರಭಾವಿತವಾದ ಒಂದು ಕಪ್ಪೆ ಪ್ರಯತ್ನವನ್ನು ಬಿಟ್ಟು ಸಾವಿಗೆ ಶರಣಾಯಿತು. ಅದೇ ಇನ್ನೊಂದು ಕಪ್ಪೆ ಮೇಲಿನಿಂದ ಬಂದ ಕೂಗನ್ನು ಪ್ರೋತ್ಸಾಹದ ಚಪ್ಪಾಳೆ ಎಂದು ತಪ್ಪಾಗಿ ಭಾವಿಸಿತು. ಈ ನಂಬಿಕೆಯು ಅವನನ್ನು ಯಶಸ್ವಿಯಾಗುವವರೆಗೂ ಪ್ರಯತ್ನಿಸುವಂತೆ ಉತ್ತೇಜಿಸಿತು. ಇದು ನಂಬಿಕೆಯ ಬಲವನ್ನು ತೋರುತ್ತದೆ.
ನಾವು ನಮ್ಮ ಸಾಮರ್ಥ್ಯವನ್ನು ನಂಬಿದರೆ ನಮ್ಮ ಆತ್ಮವಿಶ್ವಾಸ ಹೆಚ್ಚಿನ ಕಾರ್ಯವನ್ನು ನಡೆಸಲು ಸಹಾಯ ಮಾಡುತ್ತದೆ ಮತ್ತು ಎದುರಿಸಬೇಕಾದ ಸಮಸ್ಯೆಗಳನ್ನು ಜಯಿಸಬಹುದು. ಮತ್ತೊಂದೆಡೆ, ನಮ್ಮ ಸಾಮರ್ಥ್ಯದ ಬಗ್ಗೆ ಸಂಶಯಪಡುವುದರಿಂದ ನಾವು ಸಮರ್ಥರಾಗಿದ್ದರೂ ಸಫಲರಾಗದೇ ಇರಬಹುದು. ಆದ್ದರಿಂದ ನಮ್ಮ ಗಮನವನ್ನು ನಮ್ಮ ಗುರಿಗಳ ಕಡೆಗೆ ಕೇಂದ್ರಿಸಿಕೊಳ್ಳುವುದು, ನಮ್ಮ ಸಾಮರ್ಥ್ಯದ ಮೇಲೆ ನಂಬಿಕೆ ಇಡುವುದು ಮತ್ತು ನಮ್ಮನ್ನು ತಡೆಯುವ ನಕಾರಾತ್ಮಕತೆಯನ್ನು ಲಕ್ಷ್ಯದಿಂದ ತೆಗೆದುಹಾಕುವುದು ಅತ್ಯಂತ ಮುಖ್ಯ. ಈ ವಿಧಾನವು ನಮಗೆ ಸವಾಲುಗಳನ್ನು ಎದುರಿಸಲು ಬೇಕಾದ ಶಕ್ತಿಯನ್ನು ಹುಡುಕಲು ಸಹಾಯ ಮಾಡುತ್ತದೆ. ಈ ಕಥೆಯ ನೈತಿಕತೆ, ನಂಬಿಕೆ ಮತ್ತು ಸಕಾರಾತ್ಮಕ ಚಿಂತನೆಯು ತೋರಿಕೆಯಲ್ಲಿ ಅಸಾಧ್ಯವೆಂದು ತೋರುವ ಸವಾಲುಗಳನ್ನು ಜಯಿಸಲು ನಮಗೆ ಅಧಿಕಾರ ನೀಡುತ್ತದೆ. ಪರಿಹಾರಗಳ ಮೇಲೆ ಕೇಂದ್ರೀಕರಿಸುವ ಮೂಲಕ ಮತ್ತು ನಕಾರಾತ್ಮಕತೆಯನ್ನು ನಿರ್ಲಕ್ಷಿಸುವ ಮೂಲಕ ನಾವು ಪ್ರತಿಕೂಲತೆಯಿಂದ ಮೇಲೇರಬಹುದು ಮತ್ತು ನಮ್ಮ ಪರಿಸ್ಥಿತಿಗಳನ್ನು ಪರಿವರ್ತಿಸಬಹುದು.